ನಮ್ಮದು ಸಿದ್ದನಕೊಪ್ಪಲು ಅಂತ, ಕೆ ನಗರ ತಾಲೂಕು, ಮೈಸೂರು ಜಿಲ್ಲೆ, ಹೆಬ್ಬಾಳ ಹೋಬಳಿ. ನಮ್ಮ ನೇಮು ಜಲೇಂದ್ರ ಅಂತ ಸರ್. ನಾವು ಹದಿನೈದು ವರ್ಷದಿಂದ ಮೆಣಸಿನ್ಕಾಯಿ ಬೆಳೀತಾ ಇದ್ದೀವಿ. ಏನಂದರೆ ಈ ತ್ರಿಪ್ಸು ಮುದ್ರು ಅನ್ನೋದು ಬಂದ್ಬಿಟ್ಟೈತೆ. ಇದೊಂದು ಗಿಡದಿಂದ ಫುಲ್ಲು ಇಡೀ ಎಲ್ಲ ಬೈಲು ಆವರಿಸ್ಕೊತೈತೆ. ಒಂದು ಸಾಲಲ್ಲಿ ಹತ್ತರಿಂದ ಹದಿನೈದು ಗಿಡ ಆಲೇ ಮ- ಕಾಣಿಸ್ತೈತೆ. ಖರ್ಚು ತಗೊಳಕ್ ಆಯ್ತಲ್ಲ ನಮ್ಮ ಕೈಲಿ, ಆ ಥರ ಆ, ಸಮಸ್ಯೆ ಆಗ್ತೈತೆ. ಇದನ್ನ ಅವಾಯ್ಡ್ ಮಾಡಬೇಕು ಅಂದರೆ ನಾವು ಯಾ- ಎಷ್ಟೇ ಔಷಧಿ ಹೊಡ್ರು ಅವಾಯ್ಡೇ ಆಯ್ತಲ್ಲ. ಬೇರೆ ಗಿಡಕ್ಕೆಲ್ಲ ಆವರಿಸ್ಕೊಂಡು ಮತ್ತೆ ಮತ್ತೆ ಪಕ್ಕದ ಪಕ್ಕದ ಗಿಡ ಎಲ್ಲ ಗ- ಇದು ವೈರಸ್ ಬರ್ತೈತೆ. ನಾವು ಸಸಿನ ನಾಟಿ ಮಾಡಿದ್ದರಿಂದನೂ ಥ್ರಿಪ್ಸ್ ಬರುತ್ತೆ. ಥ್ರಿಪ್ಸಿಂದ ಮುದ್ರು ಬಂದು ಆ, ಮುದ್ರು ಬಂದು ಡೆವಲಪ್ಮೆಂಟ್ ಬೆಳವಣಿಗೆ ಆಗೋದಿಲ್ಲ. ಮ- ಹಲ್ವಾರು ಸಮಸ್ಯೆ ಉಂಟು ಮಾಡ್ತವೆ. ಆ ಎಲ್ಲ ಗಿಡಕ್ಕೂ ಆವರಿಸ್ಕೊಳ್ಳುತ್ತೆ ಇದು. ಆಮೇಲೆ ಇದನ್ನ ನಾವು ನಾಟಿ ಮಾಡ್ತೀವಲ್ಲ, ಆ ಅಲ್ಲಿಂದನೂ ಶುರುವಾಗುತ್ತೆ ಇದು. ನೋಡಿ ಸರ್, ಈ ಥರ ಮುದ್ರು ಬಂದೈತೆ. ಇದು ನಾವು ನಾಟಿ ಮಾಡಿದ್ದರಿಂದನೂ ಈ ಥರ ತ್ರಿಪ್ಸಿಂದ ಬಂದು ಮುದ್ರು ಬರುತ್ತೆ ಈ ಥರ. ಸಸಿ ನೆಟ್ಟಿ ಇಪ್ಪತ್ತು ದಿನ ಆಗುತ್ತೆ. ಇವಾಗ ಎಂಟು ದಿನದ ಹಿಂದೆಗಡೆ ಟಿಪ್ಸಿ ಮತ್ತು ಚಮ್ಕಿಲ ಅಂತ ಸ್ಪ್ರೇ ಮಾಡಿದೆ. ಒಂದು ಲೀಟ್ರ್ ನೀರಿಗೆ ಟಿಪ್ಸಿ ಎರಡು ಎಮ್ ಎಲ್, ಒಂದು ಲೀಟ್ರ್ ನೀರಿಗೆ ತಿಕ್ಕಿಲ್ಲ ಒಂದು ದಿನ. ಚೆನ್ನಾಗಿ ಬಂದೈತೆ. ನೈಂಟಿ ನೈನ್ ಪರ್ಸೆಂಟ್ ರಿಸಲ್ಟ್ ಬಂದೈತೆ. ಪಕ್ಕ ರಿಸಲ್ಟ್ ಬಂದಿರೋದ್ರಿಂದ ಈ ಔಷಧಿ ಪರ್ಫೆಕ್ಟ್ ಅನಿಸ್ತೈತೆ ನಮ್ಮ ಮನ್ಸಿಗೆ ಸರ್. ಇದು ಟಿಪ್ಸಿ ಮತ್ತು ಚಮ್ಕಿಲ ಅಂತ ಸ್ಪ್ರೇ ಮಾಡಿದೆ. ಇದು ಎರಡರೂ ಸೇರಿ ನಾನ್ನೂರೈವತ್ತು ರೂಪಾಯಿ. ಬೇರೆ ಕೆಮಿಕಲ್ಸ್ ನಾವು ಸ್ಪ್ರೇ ಮಾಡ್ತೀವಿ ಅಂದರೆ ಒಂಬೈನೂರು ಸಾವಿರ ಆಗುತ್ತೆ. ಈ ಮು ನಾನ್ನೂರೈವತ್ತು ರೂಪಾಯಿ ಟಿಪ್ಸಿ ಮತ್ತು ಚಮ್ಕಿಲದಿಂದ ನಮಗೆ ರಿಸಲ್ಟ್ ಬಂದೈತೆ. ಎಲ್ಲ ರೈತರಿಗೆ ಹೇಳೋದೇನೆಂದರೆ, ಟಿಪ್ಸಿ ಮತ್ತು ಚಮ್ಕಿಲನ್ನು ಪ್ರತಿಯೊಬ್ಬ ಫಾರ್ಮರ್ಸು ಇದನ್ನ ಯೂಸ್ ಮಾಡಿ. ನಿಮ್ಗೇನಾದ್ರು ಹೆಚ್ಚಿನ ಮಾಹಿತಿ ಬೇಕಂದರೆ ಪ್ರತಿಯೊಬ್ಬ ರೈತರು ನನಗೆ ಕಾಲ್ ಮಾಡಿ. ನನ್ನ mobile number eight six six zero one seven two five seven eight. ನಾನು ಹೇಳ್ಕೊಡ್ತೀನಿ.